ಈ ಬೀರನನ್ನು ತಡೆಯಬೇಡ. ಈ ಬೀರನಿಗೆ ಇನ್ನೊಂದು ಹೆಸರು ಏನು ಗೊತ್ತಾ? ಹುಂಬ. ಹಾಲು ಮತ್ತು ಬೀರ ಎನ್ನುವ ಮಚ್ಚಂತನ ಹೆಸರು ತೆಗೆದು ಹಾಕಿ ನಾನೇನಾದರೂ ಹುಂಬನಾದರೆ ನಿನ್ನ ಸತ್ತ ಮೇಲೆ ಸಮಾಧಿ ಕಟ್ಟುವುದಕ್ಕೆ ಮಾತ್ರ ಜನ ಸಿಗೋದಿಲ್ಲ. ಇದನ್ನು ತಿಳಿದುಕೊಂಡು ಬಾಯಿಯೊಳಗೆ ನಾಲಿಗೆ ಇಟ್ಟುಕೊಂಡು ಸೋಮನೆ ನಿಂತುಕೋ. ನಾನೇನು ಹೋಗ್ತೀನಿ. ನಾನು ಯಾರು ಅಂತ ಗೊತ್ತಾಯ್ತು ತಾನೇ? ಹುಂಬ, ಹಾಲು ಮತದ ಹುಂಬ. ಬರ್ತೀನಿ.
ಹಾಲು ಮೊತ್ತದ ಹುಂಬ. ಲೇ ಬೀರ್ಯ, ಈ ವೆಂಕಟಕ್ಕೆ ರುಂಡವನ್ನು ಕತ್ತರಿಸಿ ಹಣಿಗೆ ಭಂಡಾರವನ್ನಾಗಿ ಹಚ್ಚಿಕೊಳ್ತೇನೆಂದು ಮಾತನಾಡಿ ಹೋಗಿ ಕಿರುಬ ಕತ್ತೆ, ನಿನ್ನ ಬಾಯಲ್ಲಿ ರಾಣಿಯನ್ನು ಕತ್ತರಿಸಿ ನಿನ್ನ ವಂಶವನ್ನೇ ಸರ್ವನಾಶ ಮಾಡಲಿಲ್ಲ. ನನ್ನ ಹೆಸರು ಕುಲ ಕುಲದ ಕೋಲು ಬೈರವ ವೆಂಕಟಡ್ಡಿನೇ ಅಲ್ಲ. ಲೇ ತರತಿಗಡಿ, ಲೇ ತರತಿಗಡಿ,
ಅಲ್ರಿ ಅಪ್ಪ, ಏನ್ ನಿಗರಿ ಆಡಿದ್ರಿ ನಿಗರಿ ಆಡಿದ್ರಿ ವಾಟನ ಛತ್ರಿ ಹಾಕ್ಬೇಕನ್ನ ಸಾತಿತ್ರಿ. ಆದ್ರೂ ನಾ ಸುಂಡು ಬಿಡುದಿಲ್ರಿ. ಎಲ್ಲಿ ಅಂದ್ರ ಅವನ ಮನೆಗೆ ಹೋಗಿ ಹಾಲ್ಯಾನ ಮೇಲೆ ಸಾಲ ಹೊರಿಸಿ ಇವನ್ ಹೋಗೋ ಬಡ್ಕೋ ತಳಕ ಹಚ್ಚ ಬಿಡ್ಲಿಲ್ಲ ಅಂದ್ರ ದಾರ ತಿಗಡಿನ ಅಲ್ವ.
ತಾರತಿಗಡಿ, ಈ ಊರಿನಲ್ಲಿರೋ ಕುರುಬರು ನಾವು ಹೇಳಿದಂತೆ ಕೇಳಿಕೊಂಡು ಬಿದ್ದಿದ್ದರು. ಬಟ್ ಇಂದು ಈ ವೆಂಕಟಡ್ಡಿ ಮನೆಗೆ ಬಂದು ಚಡ್ಡಿ ಹಾಕಿ ಹೋರಾಡಲು ಸಿದ್ಧರಾಗಿರ್ತಾರಂದ್ರೆ ಆ ಮಕ್ಕಳಿಗೆ ಒಂದು ಗತಿ ಕಾಣಿಸಲೇಬೇಕು. ಅದಕ್ಕೆ
ಛೇ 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 ಛೇ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ರೆಡ್ಡಾರ? ನೀವು ನಾವ್ ಯಾರು ಅನ್ನೋದು ಗೊತ್ತೈತಿಲ್ರಿ.
ಯಾರ ತಿಗಡಿ ಅಂದ್ರ ಇಲ್ಲಿನ ಹೋದ ಅಲ್ಲಿ ಹಚ್ಚೋದ, ಅಲ್ಲಿದ ತಂದ ಇಲ್ಲಿ ಹಚ್ಚೋದ, ಕಡ್ಡಿ ಹೋದ ಗುಡ್ಡ ಮಾಡು ಬೋದ್ರ ಬಂಟ ನಿಮ್ಮ ಮಗಳಾಗಿರಾಕಾಗ್ಲಿ ಯಾಕೆ ಚಿಂತೆ ಮಾಡ್ತೀರಿ ರೆಡ್ಡ್ಯಾರ? ಆ ರಾಯನು ಹೆಂಗ ಬರ್ತಾನ ಬರ್ಲಿ, ಆ ಬೀರ್ಯಾನು ಬರ್ಲಿ, ಒಂದ್ ಕೈ ತೋರ್ಸೇ ಬಿಡ್ತೇನ್ರಿ ನಂದು. ನಿಮ್ಮ ಕೆಲಸ ಗೆಲ್ಲು ಹಂಗ ನಾ ಮಾಡಿಕೊಡ್ತೇನೆ ರೆಡ್ಡ್ಯಾರ. ಬರ್ರಿ ಹೋಗುನು.
ಲೇ ಬೀರ್ಯ, ಲೇ ಮಗನೇ ಬೀರ್ಯ, ನೀ ನೋಡಿದ ಮಾತನ್ನು ಮಾಡಿದ ಕೋಳಿ ಕತ್ತಲಿಲ್ಲ. ನನ್ನ ಹೆಸರು ರೆಡ್ಡಿ ವೆಂಕಟ ರೆಡ್ಡಿನೇ ಅಲ್ಲ. ಬರ್ತೀನಿ ಮಗನೇ.
ವೆಂಕಟರೆಡ್ಡಿ, ಹಣದಲ್ಲಿ ನಾನೇ ಕುಬೇರೆಂದು ಶ್ರೀಮಂತಿಗೆ ಆಗರವನ್ನೇ ಕಟ್ಟಿಕೊಂಡು ಬಂಗಾರದ ಬಡವರನ್ನು ಕೀಳಾಗಿ ಕಂಡು ಜಾತಿಯಲ್ಲಿ ನಾನೇ ಶ್ರೇಷ್ಠನೆಂದು ಸೋಕಿನಿಂದ ಮೆರೆತಿದ್ಯಾ ಮಗನೇ ಮೇರೆ. ನೀತ ಬಿಟ್ಟರಿನ ವರ್ಷಕ್ಕೆ ಕುದುರೆ ಕಡಿವಾಣವನ್ನೇ ಹಾಕಿ ದಾರಿ ಬಿಟ್ಟರಿನ ಒಳ್ಳೆ ದಾರಿಗೆ ಹಚ್ಚದಿದ್ದರೆ ಲೇ ಮಗನ, ನಾನು ರಾಯಣ್ಣನಾಲಲೇ. ಹಲೋ,
ಹೇಳಿ ಸರ್.
ನೀನು ಅಂದ್ರೆ ನಿನ್ನ ಹೆಸರೇನಲೇ?
ರಾಯಣ್ಣ, ಎಷ್ಟು ಸರಿ ಹೇಳ್ಬೇಕು ನಿನಗೆ ನನ್ನ ಹೆಸರು ನಿನ್ನ ಮೊಬೈಲ್ ಪಿನ್ ಮಾಡ್ಕೊ ಅಂತ? ಅಟ್ಲೀಸ್ಟ್ ನನ್ನ ವಯಸ್ಸಾದ್ರೂ ಕಂಡು ಹಿಡಿಯೋಕ್ಕಾಗೋದಿಲ್ಲ ನಿನಗೆ?
ಏ ಹುಚ್ಚ, ನಿನ್ನ ಹೆಸರು ನನ್ನ ಮೊಬೈಲ್ ಸೇವ್ ಮಾಡಿಕೊಂಡು ನಿನ್ನ ಫೋನ್ ಬಂದ ತಕ್ಷಣ ಹಲೋ ಸರ್ ಎಲ್ಲಿದ್ದೀರ ಅಂತ ಕೇಳೋದಕ್ಕೆ ನೀನೇನು ಮಂತ್ರಿನೂ ಅಲ್ಲ, ನಾನು ನಿನ್ನ ಪ್ಯೂನು ಅಲ್ಲ. ಮುಚ್ಕೊಂಡ ಹೆಸರು ಹೇಳಿ.
ಅಯ್ಯೋ ಅಯ್ಯೋ, ನಾನೇ ಅಣ್ಣ ಸೆಟ್ ಮಾತಾಡ್ತಿರೋದು.
ಓ ಅಣ್ಣ ಸೇಠ್, ಏನಾಗ್ಬೇಕಾಗಿತ್ತು?
ಏನ್ ಏನಿಲ್ಲ, ನೀನು ಇವತ್ತು ಬಾಂಬೆಗೆ ಬರ್ಬೇಕು.
ನೋ ಅಣ್ಣ ಸೇಠ್ ನೋ, ನೀನೇ ಇವತ್ತು ನನ್ನ ಹತ್ರ ಬರ್ಬೇಕು.
What is this? ಏನ್ ಹೇಳ್ತಿದ್ದಿ ನೀನು?
ಹೌದು ಅಣ್ಣ ಸೇಠ್, ಹೌದು. ಇಲ್ಲಿ ಅಣ್ಣ ಸೇಠ್, ಇಲ್ಲಿ ದಾರಕಾರಿ ಸುತ್ತ ಮಳೆಯಿಂದ ಮನೆಗಳೆಲ್ಲ ಕತ್ತರಿಸಿ ಬಿದ್ದು ಜನಗಳೆಲ್ಲ ತತ್ತರಿಸಿ ಹೋಗಿದ್ದಾರೆ. ಅದಕ್ಕೆ ನೀನು ಬರುವಾಗ ಹತ್ತು ಲಕ್ಷ ಹಣ ತೆಗೆದುಕೊಂಡು ಬಾ.
ಹತ್ತು ಲಕ್ಷನ? ಅಷ್ಟೊಂದು ಹಣ ಯಾಕೆ ರಾಯಣ್ಣ?
ಹೌದು ಹೌದು ಅಣ್ಣ ಸೇಠ್, ಹೌದು. ಇಲ್ಲಿ ಧಾರಾಕಾರ ಸುರಿತಿರುವ ಅರುಣರ ಆರ್ಭಟಕ್ಕೆ ಮಹಾತಾಯಿ ಮಹಾಯಿನ ದುರ್ಗಾ ನಿವಾಸಿಗಳ ವಕ್ರದುರ್ಗದಲ್ಲಿ ಒಂದೇ ಕುಟುಂಬದಲ್ಲಿ ನಾಲ್ಕು ಜನ ಸಾವನ್ನಪ್ಪಿದ್ದಾರೆ. ಅದು ಅಲ್ಲದೆ ನಾವು ಪಕ್ಕದ ಹಳ್ಳಿ ಹಳ್ಳಿಯಲ್ಲಿ ಕೂಡ ಮನೆ ಕುಸಿದು ಬಿದ್ದು ತಾಯಿ ಮಗು ಕೂಡ ಸಾವನ್ನಪ್ಪಿದ್ದಾರೆ. ಅಂತ ಸಂತ್ರಸ್ತರಿಗೆ ಹಣ ಕೊಡಬೇಕು.
ರಾಯಣ್ಣ, ಏನು ಹೇಳ್ತಿದ್ದಿ ನೀನು? ಕಂಡವರು ಹಣ ಕೊಡೋಕೆ ಹಣವೆಂದರೆ ನಾವು ಗಿಡದಲ್ಲಿ ಬೆಳೆಯುವ ಹಣ ಅಂತ ತಿಳ್ಕೊಂಡಿಯಾ? ಅಂತವರಿಗೆಲ್ಲ ಹಣ ಕೊಡೋಕೆ ಆಗೋದಿಲ್ಲ ನನಗೆ.
ಏನೆಂದಲೇ ನಾನ್ಸೆನ್ಸ್ ಫೆಲೋ, ಕಂಡ ಕಂಡವರಿಗೆಲ್ಲ ಹಣ ಕೊಡುವುದಕ್ಕೆ ಆಗುವುದಿಲ್ಲ ಬದುಕುತ್ತವೆಲ್ಲ ವಿವೇಕಿ. ಜೀವನದಲ್ಲಿ ಹಾಗೆ ಬದುಕಬೇಕು ಹೀಗೆ ಬದುಕಬೇಕೆಂದು ನೂರೆಂಟು ಆಸೆಗಳು ಹೊತ್ತುಕೊಂಡ್ರು ಆರು ಜೀವಿಗಳು ಏಳಕ್ಕನ್ನು ಬಿಟ್ಟು ಹೋಗಿರುವಾಗ ಅವರ ಮನೆತನದಲ್ಲಿ ಕಣ್ಣೀರಿನ ಹೊಳೆ ಹರಿಯುತ್ತಿದೆ. ಅಂತ ಸಂತ್ರಸ್ತರಿಗೆ ಹಣ ಕೊಡುವುದಿಲ್ಲ ಎಂದು ಮಾತ್ರವೇ ಅಲ್ಲ, ಏ ನಿನ್ನ ಸ್ನೇಹ ನನಗೆ ಬೇಕೇ? ನೀನೊಬ್ಬ ಕರುಣೆ ಇಲ್ಲದ ಕಟುಕ. ನಿನ್ನ ಅಯ್ಯನ್ ಮುಚ್ಚ ಕಟ್ ಮಾಡ್ಲೇ ನಿನ್ ಫೋನ್.
ರಾಯಣ್ಣ, ರಾಯಣ್ಣ, ನನ್ನ ಮಾತು ಕೇಳ ರಾಯಣ್ಣ.
ಕುರಿ ಕೆಳಿ ಮಸಾಲೆರು ಮೂರ್ಖನಲ್ಲ ಈ ರಾಯಣ್ಣ. ನೀನು ಹೇಳಿದಕ್ಕೆಲ್ಲ ತಲೆದುಗೋದಕ್ಕೆ ನಾನೇನು ನಿನ್ನ ಗುಲಾಮನೂ ಅಲ್ಲ. ಲೇ ಮಗನೇ, ಅವರಿವರನ್ನು ಹಣವನ್ನು ಎತ್ತಿ ಹಾಕಿ ಕೋಟ್ಯಾಧಿಪತಿ ನೀನು ರೈತರ ಕಷ್ಟಕ್ಕೆ ಹಣ ಕೊಡುವುದಿಲ್ಲ ಎಂದು ಬಗುತ್ತಿರಲ್ಲ ವಿವೇಕಿ. ನಿನ್ನ ಹೆಸರು ನನ್ನ ಕನಸು ಮನಸ್ಸಿನಲ್ಲಿ ಬೇಡ. ಮುಚ್ಕೊಂಡು ಕಟ್ ಮಾಡ್ಲೇ ನಿನ್ನ ಫೋನ. ಬಾಂಬೆಗೆ ನೀನೊಬ್ಬ ದೊಡ್ಡ ಶ್ರೀಮಂತ, ಬಡವರನ್ನು ಹೆದರಿಸಿ ಬೆದರಿಸಿ ಬೆಟ್ಟದ ಆಕಾರಕ್ಕೆ ಹಣ ಮಾಡಿರುವ ಹರಾಮ್ಕೋರನ ಮಗ ನೀನು. ಲೇ ಅನಾಸೇಟ್, ಆ ಬ್ರಹ್ಮ ಸೃಷ್ಟಿಸಿ ಸೃಷ್ಟಿಸಿದ ಹೊಸ ಸೃಷ್ಟಿಯಲ್ಲಿ ನೀನೊಬ್ಬ ಸೈನ್ಯ ಸಾಗರವನ್ನು ಕಟ್ಟಿಕೊಂಡು ನಿಮಿಷಕ್ಕೆ ಲಕ್ಷ ಲಕ್ಷ ಗಳಿಸುತ್ತಿರುವೆ ಅಲ್ಲ, ಅದೇ ಲಕ್ಷವನ್ನು ಅಲಕ್ಷತ್ರ ಮಾಡಿ ಬೀದಿ ಬೀದಿ ತಿರುಗುವ ಭಿಕಾರಂತೆ ನಾನು ಮಾಡಲಿಲ್ಲ. ಲೇ ಮಗನ, ನಾನು ರಾಯಣ್ಣನೇ ಅಲ್ಲಲೇ.
ಅಣ್ಣ ನಿಲ್ಲಣ್ಣ,
ಹೇಳ ಮಾತಂಗಿ ಸೃಷ್ಟಿ.
ಇದೇನಣ್ಣ ಹಸಿವೆಯಾಗಿದೆ, ಅಡಿಗೆ ಸಿದ್ಧತೆ ಮಾಡಮ್ಮ ಅಂತ ಹೇಳಿ ಹಾಗೆ ಹೊರಟು ಬಿಟ್ಟಿಲ್ಲಣ್ಣ.
ಓ ಸಾರಿ ನಮ್ಮ ತಂಗಿ, ಅರ್ಜೆಂಟ್ ಆಗಿ ಒಂದು ಕೆಲಸ ಬಂತು, ಅದಕ್ಕೆ ಮರಳಿ ಬಂದು ಊಟ ಮಾಡಿದ್ರಾಯ್ತೆಂದು ಹೊರಟಿದ್ದೆ ಅಷ್ಟೇ.
ಅಣ್ಣ, ನೀವು ಯಾವಾಗ ನೋಡಿದ್ರು ಹೀಗೆ ಒಂದೊಂದು ಸಾರಿ ಊಟವನ್ನ ಅರ್ಧಕ್ಕೆ ಬಿಟ್ಟು ಹೋಗ್ತೀರಾ. ಊಟ ಬಿಟ್ಟು ಹೋಗುವಂತ ಕೆಲಸ ಏನನ್ನ ಇರುತ್ತೆ ನಿಮ್ದು?
ತಂಗಿ ಸೃಷ್ಟಿ, ಮುತ್ ಮನುಷ್ಯನಿಗೆ ಮುತ್ತಿಗಿಂತ ಹೊತ್ತು ಮುಖ್ಯವಮ್ಮ. ಊಟ ಉಪಚಾರ ಮರಳಿ ಬಂದು ಮಾಡಿದರೆ ಸಿಗುತ್ತೆ, ಆದರೆ ಈ ಕೆಲಸ ಸಿಗುತ್ತೆ, ಅದಕ್ಕೆ ಹೊರಟಿದ್ದೆ.
ಅಣ್ಣ, ನಾನು ನಿಮ್ಮನ್ನೊಂದು ಮಾತು ಕೇಳಬಹುದಾ?
ತಂಗಿ ಸೃಷ್ಟಿ, ಅದೇನಂತ ಕೇಳಮ್ಮ.
ಬಿ ಎ ಪದವೀಧರರಾದ ನೀವು ಈ ರೌಡಿತನನ ಯಾಕೆ ಮಾಡ್ತಾ ಇದ್ದೀರಣ್ಣ?
ತಂಗಿ, ಅದೆಲ್ಲ ಈಗಮ್ಮ, ಸಮಯ ಬಂದಾಗ ನಾನೇ ಎಲ್ಲ ಹೇಳ್ತೀನಿ. ನಾನಿನ್ನು ಬರ್ಲೆ?
ನಿಲ್ಲಣ್ಣ, ಮತ್ತೆ ಊಟ ಮಾಡ್ಲಾರ್ದೆ ಹಾಗೆ ಹೊರಟು ಬಿಟ್ಟಿಲ್ಲಣ್ಣ.
ತಂಗಿ, ಈ ನಿನ್ನ ಮುದ್ದಾದ ಮುಖಾನ ಕಂಡು ಅರ್ಧ ಹೊಟ್ಟೆ ತುಂಬಿ ಹೋಯ್ತಮ್ಮ.
ಇನ್ನು ನಿನ್ನ ಈ ಬಾಯಿ ಬಾಯಿಂದ ಸಂಗೀತ ಸ್ವರ ಹೊರ ಹೊಮ್ಮಿ ಬಂದರೆ ಈ ನಿನ್ನ ಅಣ್ಣನಿಗೆ ಒಂದೆರಡು ದಿನ ಹಸಿವೆ ಹೋಗಲ್ಲಮ್ಮ.
ಹೌದೇನಣ್ಣ?
ಹೌದಮ್ಮ ತಂಗಿ, ಈ ನಿನ್ನನ್ನು ಹೊಂಟಿರುವ ಕೆಲಸಕ್ಕೆ ಯಾವತ್ತೂ ಏನು ಅಡ್ಡಿ ಆಗಬಾರದೆಂದು ಹಾಡಿನ ಮೂಲಕ ಹಾರೈಸಿ ಕಸಮ್ಮ ಈ ನಿನ್ನನ್ನು.
ಆಯ್ತಣ್ಣ. ಅಣ್ಣ, ನಿನ್ನ ಕೆಲಸವನ್ನ ಮುಗಿಸಿಕೊಂಡು ಅರ್ಜೆಂಟಾಗಿ ಮನೆ ಕಡೆ ಬಂದು ಬಿಡಣ್ಣ.
ಆಯ್ತಮ್ಮ ತಂಗಿ, ಬೇಗನೆ ಬರ್ತೇನೆ.